ಮೃಕಂಡು ರಾಜನ ಕಥೆಯನ್ನು ಕೇಳ್ತಾ ಇದ್ವಿ. ಮಕ್ಕಳ ಆಗದೆ ಇರ್ತಕ್ಕಂಥ ಮೃಕಂಡು ಮರುದ್ವತಿ ಪರಮಾತ್ಮನ ಮೊರೆ ಹೊಕ್ಕಾಗ ಪರಮಾತ್ಮ ಪ್ರತ್ಯಕ್ಷವಾಗಿ ವರ ಕೇಳ್ತ ವರ ಕೊಡ್ತಾನೆ. ಆದ್ರೆ ಎಲ್ಲರಿಗೂ ಕೊಟ್ಟ ಹಾಗೆ ವರ ಕೊಡಂಗಿಲ್ಲ. ಎರಡು ಪ್ರಶ್ನೆಗಳನ್ನು ಮುಂದಿಡ್ತಾನೆ. ನಿಮಗೆ ಗುಣವಂತನಲ್ಲದೆ ಇರ್ತಕ್ಕಂಥ, 100 ವರ್ಷ ಬಾಳ್ತಾ ಇರ್ತಕ್ಕಂಥ ಒಬ್ಬ ಮಗ ಬೇಕು, ಸರ್ವಗುಣ ಸರ್ವ ಸುಗುಣ ಸಂಪನ್ನನಾಗಿರ್ತಕ್ಕಂಥ, ಕೇವಲ 16 ವರ್ಷಗಳು ಬಾಳುವಂತ ಮಗ ಬೇಕು ಅಂತ ಕೇಳ್ತಾನೆ. ಅವಾಗ ಮೃಕಂಡು ಚೆನ್ನಾಗಿ ವಿಚಾರ ಮಾಡ್ತಾನೆ. 100 ವರ್ಷ ಬಾಳಿದ್ರು ಕೂಡ ದುರ್ಗುಣಿಯಾಗಿರ್ತಕ್ಕಂಥ ಮಗನ ತಗೊಂಡು ಏನ್ ಮಾಡುವುದು? ಇಪ್ಪ, ಎಷ್ಟು ವರ್ಷ ಆಯುಷ್ಯ ಕೊಡ್ತೀನಿ, ಕೊಡೋದು ನಿನ್ನ ಕೈಯಾಗ. 16 ವರ್ಷ ಬಾಳಿದ್ರು ಕೂಡ ನಿನ್ನನ್ನ ಸದಾ ಸ್ಮರಣೆ ಮಾಡ್ತಾ ಇರ್ತಕ್ಕಂಥ ಮಗನನ್ನು ಕೊಡುವಂತ ಮೃಕಂಡು ಬೇಕು ಅಂತ. ಆಗ ಮೃಕಂಡುವಿನ ಸತಿಯಾಗಿರ್ತಕ್ಕಂಥ ಮರುದ್ವತಿಯ ಗರ್ಭದಲ್ಲಿ ಮಗು ಹುಟ್ಟಿ ಬರ್ತಾನೆ. ಆ ಮಗುವಿಗೆ ಮಾರ್ಕಂಡೇಯ ಅನ್ನುವಂತ ಹೆಸರಿಡ್ತಾನೆ. ಹುಣ್ಣಿಮೆಯ ಚಂದ್ರಿನ ಹಾಗೆ ಮಗು ಬೆಳೀತಾನೆ. ಬೆಳೀತಾ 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 ಮಗು ತಂದೆ ತಾಯಿಯ ಸಂಸ್ಕಾರದ ಫಲದಿಂದ, ಒಬ್ಬ ಮಗ ದಾರಿ ಬಿಟ್ಟಾನ ಅಂದ್ರ ಅದ್ರೊಳಗೆ ನಮಗೂ ಪಾಲಿರ್ತೈತಿ. ಸೀರೆ ತಗೊಳಾಗ ಸೆರಗ ನೋಡ್ಬೇಕಂತ, ಕನ್ಯಾ ತಗೊಳಾಗ ಕನ್ಯಾ ಕೊಡೋರ ಮನೆಯ ಮನೆತನದ ಸಂಸ್ಕೃತಿಯನ್ನ ನೋಡ್ಬೇಕು. ಹಾಗೆ ಆ ದೇವರಲ್ಲಿ ಬೇಡ್ಕೊಂಡಾಗ ಹುಟ್ಟಿರ್ತಕ್ಕಂಥ ಮಗು ಮಾರ್ಕಂಡೇಯ ಸದಾ ಊರಿನ ಗ್ರಾಮದ ದೇವರಲ್ಲಿ, ಈಶ್ವರ ಲಿಂಗದಲ್ಲಿ ಸದಾ ಭಕ್ತಿಯಿಂದ ನಡ್ಕೊಳ್ತಾ ಇದ್ದ. ವೇದ ಆಗಮ ಶ್ರುತಿಗಳನ್ನ ಕಂಠಸ್ಥವಾಗಿ ಹೇಳ್ತಾ ಇದ್ದ. ಗುರುಗಳಲ್ಲಿ ಹಿರಿಯರಲ್ಲಿ ಭಕ್ತಿ ಭಾವದಿಂದ ನಡೆದುಕೊಳ್ತಾ ಇದ್ದ. ಆತನ ವರ್ತನೆ ತುಂಬಾ ಬೆಲೆ ಬಾಳುವಂತ ವರ್ತನೆಯಾಗಿತ್ತು.
ಬೆಳೆದ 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 ಮಗ 15 ವರ್ಷ ಆದ. ತಂದೆ ತಾಯಿ ಊಟ ಮಾಡೋದನ್ನು ಬಿಟ್ಟರು. ಅವರ ಸ್ನಾನ ಪೂಜೆಗಳಲ್ಲಿ ವ್ಯತ್ಯಾಸ ಕಾಣಲಿಕ್ಕತ್ತು. ಅವರ ಮುಖದಲ್ಲಿರ್ತಕ್ಕಂಥ ಕಳೆ ಕುಂದ್ಲಿಕ್ಕತ್ತು. ಬಾಲಕ ಮಾರ್ಕಂಡೇಯ ಕೇಳಿದ, ಶಿವಭಕ್ತರಾಗಿರ್ತಕ್ಕಂಥ ನಿಮ್ಮ ಮುಖದಲ್ಲಿ ಚಿಂತೆಯ ಗೆರೆಗಳು ಮೂಡಿದ್ವಲ್ಲ ಯಾಕ? ನಿನ್ನೆ ಇರ್ತಕ್ಕಂಥ ಶಿವ ಇವತ್ತಿಲ್ಲ ಏನು? ನೋಡ್ರಿ ಎಂಥ ವಾಜ್ಯ ಮಾತು. ನೀವು ನಂಬಿರ್ತಕ್ಕಂಥ ಭಗವಂತನಲ್ಲಿ ನಿಮಗೆ ವಿಶ್ವಾಸ ಇಲ್ಲದೆ ಹೋದ್ರೆ ಚಿಂತೆ ಮಾಡಬೇಕು. ನೀವು ಅಖಂಡವಾಗಿ ನಂಬಿರ್ತಕ್ಕಂಥ ಭಗವಂತನಲ್ಲಿ ನಿಮಗೆ ವಿಶ್ವಾಸ ಇದ್ರೆ ಯಾವ ಚಿಂತೆನೂ ಮಾಡಬೇಕಾಗಿಲ್ಲ. ಹೊತ್ತಿ ಉರಿತಾ ಇರ್ತಕ್ಕಂಥ ಅಗ್ನಿಯ ಮಧ್ಯದಲ್ಲಿದ್ರೂ ಕೂಡ ಸಂಗಮನಾಥ ಕಾಪಾಡು ಅಂದ್ರ ಕಾಪಾಡ್ತಾರೆ. ಬೋರ್ ಕರಿತಾ ಇರ್ತಕ್ಕಂಥ ಹೊಳೆಯಲ್ಲಿ ಹರ್ಕೊಂಡು ಹೋಗಾಗ್ಲೂ ಕೂಡ ಸಂಗಯ್ಯ ನೀನ್ ನಂಬಿದ್ದೀನಿ, ನಿನ್ನ ಹೊರತು ನಾನು ಯಾರನ್ನೂ ನಂಬಿಲ್ಲ, ಕಾಪಾಡು ಅಂದ್ರ ಒಂದು ಮುಳ್ಳು ಕಂಟಿಯಾಗಿ ಬಂದು ನಿಮ್ಮನ್ನು ಕಾಪಾಡ್ತಾರೆ. ಹಾಗೆ ಮಗು ಮಾರ್ಕಂಡೇಯ ಕೇಳ್ತಾನ ಮೃಕಂಡು ತಂದೆಗೆ, ರಾಜನಿಗೆ, ಅಪ್ಪ ನೀವು ನಂಬಿರ್ತಕ್ಕಂಥ ಈಶ್ವರನಲ್ಲಿ ನಿಮಗೆ ವಿಶ್ವಾಸವಿಲ್ಲವೇ? ಇಲ್ಲಪ್ಪ. ಅದೇ ಈಶ್ವರನೇ ಕೊಟ್ಟಿರ್ತಕ್ಕಂಥ ವರ ಇವತ್ತು ನಮಗೆ ಶಾಪವಾಗ್ತಾ ಇದೆ. ಮಗುವೇ, ನೀನು ಇನ್ನು ಬಹಳ ದಿವಸ ಬದುಕೋದಿಲ್ಲ, ನಾನು ಸಾಯ್ತೀನಿ ಅನ್ನುವಂಥ ಮಾತನ್ನು ಕೇಳಬಹುದು, ನನ್ನದು ಸಾಯ್ತದೆ ಅನ್ನುವಂಥ ಮಾತನ್ನು ಜಗತ್ತಿನಲ್ಲಿ ಯಾರಿಗೂ ಕೇಳಲಿಕ್ಕಾಗುದಿಲ್ಲ. ನಾನು ಅನ್ನೋಕ್ಕಿಂತಲೂ ನನ್ನದು ಅನ್ನೋದನ್ನೇ ದೊಡ್ಡದು ಅಂತ ತಿಳ್ಕೊಂಡಿರ್ತಕ್ಕಂಥ ಪ್ರಜ್ಞಾಹೀನ ಲೋಕದಲ್ಲಿ ನಾವಿದ್ದೇವೆ. ಆಗ ಮೃಕಂಡು ಹೇಳ್ತಾನೆ, ಅಪ್ಪ ಮಾರ್ಕಂಡೇಯ, ನೀನು ಇನ್ನು 4-6 ತಿಂಗಳಲ್ಲಿ ಶಿವನ ಪಾದವನ್ನು ಸೇರ್ತೀಯ. ಹೌದಾ? ನನಗೆ ವಿಶ್ವಾಸವಿದೆ, ನೀವು ವರವನ್ನು ಪಡೆದುಕೊಂಡು ಆ ವರಕ್ಕೆ ತಕ್ಕ ನನ್ನ ಮಗನನ್ನು ಪಡ್ಕೊಂಡಿದ್ದೀರಿ. ನಾನು ಭಗವಂತನನ್ನು ಕುರಿತು ತಪಸ್ಸು ಮಾಡ್ತೇನೆ. ಆ ಲಿಂಗವನ್ನ ಹೋಗಿ ಅಪ್ಪಿಕೊಂಡು, ಪರಮಾತ್ಮ ನನಗೆ ದೀರ್ಘಾಯುಷ್ಯವನ್ನು ಕೊಡು, ನಾನು ಹೋಗಿಬಿಟ್ರೆ ನನ್ನ ತಂದೆ ತಾಯಿಗಳ ಅನಾಥರಾಗ್ತಾರೆ, ನಾನು ಮರಣವನ್ನು ಹೊಂದುತ್ತೀನಿ ಅನ್ನುವಂತ ಭಾಷೆಯನ್ನು ಕೇಳೇ ಅವರು ಅರ್ಧ ಜೀವವನ್ನು ಬಿಟ್ಟಿದ್ದಾರೆ. ಭಗವಂತ, ಸದಾ ನಿನ್ನನ್ನೇ ತಂದೆ ತಾಯಿ ಅಂತ ನಂಬಿರ್ತಕ್ಕಂಥ ಆ ನನ್ನ ತಂದೆ ತಾಯಿಗಳಿಗಾದರೂ ಕೂಡ ನನಗೆ ಆಯುಷ್ಯವನ್ನು ಕೊಡುವಂತ ಲಿಂಗದ ಸಾನ್ನಿಧ್ಯದಲ್ಲೇ ಕುಳಿತ. 16 ವರ್ಷ ಪೂರ್ಣಗೊಂಡು ಯಮ ಬಂದ. ಕಾಲ ಯಮ ಬಂದು ಪಾಶಗಳನ್ನು ಬೀಸಿ, ಎಲಾ ಮಾರ್ಕಂಡೇಯ, ಲಿಂಗದ ಹತ್ತಿರ ಅಡಗಿ ಕುಂತ್ರು ಬಿಡೋದಿಲ್ಲ ನಾನು ಯಮ, ಬಾ ಈಚೆ ಅಂದ. ನೀನು ಕರೆದಾಗ ಬರಾಕ ನಿನ್ನ ದಾಸನಲ್ಲ ನಾನು, ನಾನು ಶಿವದಾಸ, ನಾನು ಶಿವನ ದಾಸ, ನಾನು ಶಿವನ ಸಾನ್ನಿಧ್ಯದಲ್ಲಿರ್ತೇನೆ. ಯಮನೇ, ನೀನು ನನ್ನನ್ನು ಒಯ್ಲಿಕ್ಕೆ ಬಂದಿಯಲ್ಲ, ನಿನ್ನಲ್ಲಿ ತಾಕತ್ತಿದ್ರೆ ಒಯ್ ನನ್ನ. 16 ವರ್ಷದ ಬಾಲಕ ಯಮನನ್ನ ಎದುರಿಸಿ ಮಾತಾಡ್ತಾನೆ. ಆಗ ಯಮ ಬಲಾತ್ಕಾರದಿಂದ ಶಿವದೇವಾಲಯದ ಹೊಸ್ತಿಲವನ್ನ ತುಳಿದು ಒಳಗಡೆ ಬರುವಾಗ ಪರಮಾತ್ಮ ಮಾತಾಡ್ತಾನಲ್ಲ, ದುರುಳ, ನನ್ನ ಸಾನ್ನಿಧ್ಯಕ್ಕೆ ಬರಲಿಕ್ಕೆ ನಿನಗೆ ಯಾರು ಅಪ್ಪಣೆಯನ್ನು ಕೊಟ್ಟಿದ್ದಾರೆ? ಇಲ್ಲ ಶಿವನೇ, ಆತನ ಹಣೆಯ ಬರಹ ಮುಗಿದು ಹೋಗಿದೆ ಇವತ್ತು, ಆತನನ್ನು ತೆಗೆದುಕೊಂಡು ಹೋಗುವಂಥದ್ದು ನನ್ನ ಕೆಲಸ. ಈ ಮಧ್ಯದಲ್ಲಿ ಶಿವದೂತರಿಗೂ ಯಮದೂತರಿಗೂ ಯುದ್ಧವಾಗ್ತದೆ. ಶಿವದೂತರು ಮಾರ್ಕಂಡೇಯನನ್ನು ನಾವು ಕೊಡೋದಿಲ್ಲ, ಆತ ಶಿವನ ಸಾನ್ನಿಧ್ಯದಲ್ಲಿದ್ದಾನೆ. ಯಮದೂತರು ಆತನ ಅವಧಿ ಮುಗಿದಿದೆ, ನಾವು ಬಿಡೋದಿಲ್ಲ. ಹೇಳ್ತಾನೆ, ಪರಮಾತ್ಮ, ನನ್ನ ತಪ್ಪನ್ನು ಮನ್ನಿಸು. ನೋಡು, ಈ ಲೋಕದಲ್ಲಿ ಯಮನ ಶಾಸನ ನಡೆಯೋದಿಲ್ಲ, ಶಿವನ ಶಾಸನವೇ ಶಾಶ್ವತವಾಗಿರ್ತಕ್ಕಂಥದ್ದು. ಅದಕ್ಕ ಇವನಿಗೆ ಕೊಟ್ಟಿರ್ತಕ್ಕಂಥ ಅಲ್ಪಾಯುವನ್ನು ಅಡಗಿಸಿ ಇವನನ್ನ ದೀರ್ಘಾಯುವನ್ನಾಗಿ ಮಾಡಿದ್ದೇನೆ, ಹೋಗಿ ನೀನು ಲೋಕಕ್ಕ ಅಂತ ಹೇಳಿದಾಗ ಯಮ ಹೊಳ್ಳಿ ಹೋಗ್ತಾನಂತೆ. ಅಂತ ಅಲ್ಪಾಯುಷ್ಯವನ್ನು ಪಡೆದುಕೊಂಡು ಬಂದಿರತಕ್ಕಂಥ ಮಗನಿಗೆ ದೀರ್ಘಾಯುಷ್ಯವನ್ನು ಕೊಟ್ಟಿರ್ತಕ್ಕಂಥ ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಶ್ರೀಶೈಲದ ಮಲ್ಲಿಕಾರ್ಜುನನ ಸ್ವರೂಪವೇ ಆಗಿರ್ತಕ್ಕಂಥ ಮುಗ್ಧ ಸಂಗಮಾರ್ಯರ ಶ್ರೀಪಾದಗಳಲ್ಲಿ ಇವತ್ತಿನ ಪ್ರವಚನವನ್ನ ಮಂಗಲ ಪಾಡೋಣ.